ನೋಡಿ, ಒಳ್ಳೆಯ ರೀತಿಯ ಮತದಾನಗಳು ಆಗ್ತಾ ಇದೆ. ಬೆಳಿಗ್ಗೆಯಿಂದ ಬಿರುಸಿನ ಮತದಾನ ಎಲ್ಲ ಕಡೆಗಳು, ಎಲ್ಲ ಬೂತ್ಗಳು ನಡೀತಾ ಇದೆ. ಈ ವಾತಾವರಣವನ್ನು ನೋಡಿದರೆ, ಜನಗಳ ಅಭಿಪ್ರಾಯಗಳನ್ನು ಕೇಳಿದರೆ, ಈ ಸಲ ಖಂಡಿತ ನಮ್ಮ ಗ್ಯಾರಂಟಿಗಳೇನಿದೆ ಅದು ನಮಗೆ ಸಹಕಾರಿಯಾಗಿ ಕೆಲಸ ಮಾಡ್ತದೆ. ಜನಗಳು ಕೂಡ ತಿಳ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಮೂವತ್ತೆರಡು ವರ್ಷದಿಂದ ಇಲ್ಲಿ ಬಿ ಜೆ ಪಿ ಸಂಸದರಿದ್ದರು, ಯಾವ ಅಂಥದ್ದೊಂದು ಅಭಿವೃದ್ಧಿಗಳು ಯಾವುದು ಆಗಲಿಲ್ಲ. ಮತ್ತು ಈ ಜಾತಿ ಧರ್ಮದ ಬಗ್ಗೆ ಮತ ಕೇಳುವಂಥ ಒಂದು ಇಲ್ಲಿ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗ್ತಿತ್ತು. ಈ ಸಲ ಜನಗಳು ಅದನ್ನು ಅರಿತುಕೊಂಡಿದ್ದಾರೆ. ಮೂವತ್ತೆರಡು ವರ್ಷದಿಂದ ಇದನ್ನು ಕೇಳಿ ಕೇಳಿ ಅವರಿಗೆ ಸಾಕಾಗಿದೆ. ಬಹುಶಃ ಈ ಸಲ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಪದ್ಮರಾಜನ್ನು ಖಂಡಿತ ಸುಮಾರು ಐವತ್ತರಿಂದ ಎಪ್ಪತ್ತೈದು ಸಾವಿರ ಮತದಲ್ಲಿ ಅವರು ಜಯಶಾಲಿಯಾಗಿ ಬರ್ತಾರೆ ಅಂತ ನನ್ನ ಅಭಿಪ್ರಾಯ.
ಬಿಸಿಲಿನ
ಪುತ್ತೂರಲ್ಲಿ ಎಷ್ಟು ಕ್ಷ ಲೀಡಿದೆ?
ಪುತ್ತೂರದಲ್ಲಿ ನಮ್ಮ ನಿರೀಕ್ಷೆ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರದವರೆಗೆ ನಮ್ಮ ನಿರೀಕ್ಷೆ ಇದೆ. ನಮಗೆ ಹೆಚ್ಚಿನ ಮತ ಸಿಗಬೇಕು ಅಂತ ನೋಡಬೇಕು. ಹದಿನೈದು ಸಾವಿರ ಅಂತೂ ಖಂಡಿತ ನಾವು ನಿರೀಕ್ಷೆಯಲ್ಲಿದ್ದೇವೆ.
ಸರ್, ಈಗ ಬಿಸಿಲಿಂದ ಮತದಾನಕ್ಕೆ ಏನಾದರೂ ಸಮಸ್ಯೆ ಆಗಿದೆ ಅಲ್ಲಿ ಜನ ಹೊರಗೆ ಬರ್ತಾರೆ ಜನ.
ಬಿಸಿಲು ಹೌದು, ನೀವು ಹೇಳಿದ ಹಾಗೆ ಬಾರಿ ಕಳೆದ ವರ್ಷ ಒಂದೆರಡು ಮೂರು ಮಳೆ ಬಿದ್ದಿತ್ತು ಇಷ್ಟು ಹೊತ್ತಿಗೆ. ಈ ಸಲ ಮಳೆ ಬಿದ್ದಿಲ್ಲ. ಜನ ಬರ್ತಾರೆ. ಕೆಲವು ಬೂತ್ಗಳಲ್ಲಿ ರಶ್ ಇದೆ. ಎರಡು ಬೂತ್ಗಳನ್ನು ಒಂದು ಬೂತಾಗಿ ಮಾಡಿದ್ದಾರೆ. ಅಂದರೆ ವಿಧಾನಸಭೆಗೂ ಲೋಕಸಭೆ ಲೋಕಸಭೆಗೂ ವ್ಯತ್ಯಾಸ ವ್ಯತ್ಯಾಸಗಳಿದೆ. ಅಧಿಕಾರಿಗಳ ಕೊರತೆ ಎಲ್ಲ ಇದೆ. ಅದರಿಂದ ವ್ಯತ್ಯಾಸಗಳು ಸ್ವಲ್ಪ ಸಾಯಂಕಾಲ ಮತದಾನ ಆಗ್ಬೋದು. ಬೆಳಿಗ್ಗೆ ಕೂಡ ಕೆಲವು ಬೂತ್ಗಳಲ್ಲಿ ಈಗಲೂ ರಶ್ ಇದೆ. ಅಂತೂ ಮತದಾನ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ಮತದಾನ ನಿರೀಕ್ಷೆ ಮಾಡ್ತೀವಿ.
ಎಷ್ಟು ಬೂತ್ಗಳಿಗೆ ಭೇಟಿ ಕೊಟ್ಟರು?
ನಾನು ಈಗ ಆರು ಹತ್ತು ಬೂತ್ಗಳಿಗೆ ಭೇಟಿ ಕೊಟ್ಟಿದ್ದು ಆಗಿದೆ. ಇನ್ನು ಬೇರೆ ಬೇರೆ ಬೂತ್ಗಳಿಗೆ ಭೇಟಿ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಯಾವ ಕಡೆಯಲ್ಲೂ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಒಳ್ಳೆಯ ರೀತಿಯಲ್ಲಿ ತೊಂದರೆ ಇಲ್ಲದೆ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆ ನಡೀಬೇಕು ಅಂತ ನಮ್ಮ ನಿರೀಕ್ಷೆ. ಅದರ ಪ್ರಕಾರ ಯಾವುದೇ ಒಂದು ತೊಂದರೆಗಳಿದ್ರೆ ಎಲ್ಲರ ಸಹಕಾರದಿಂದ ಒಳ್ಳೆಯ ರೀತಿಯಲ್ಲಿ ನಡೀತದೆ.